ನಮಸ್ಕಾರ. GanakaRanga ರಿಜಿಸ್ಟರ್ ಧಾರವಾಡ. ಎರಡು ನೂರ ಏಳನೆಯ ಕೋರೆಗಾಂವ್ ವಿಜಯೋತ್ಸವ ಆಚರಣೆಯ ಪ್ರಯುಕ್ತ ಆಯೋಜಿಸಿರುವ ಕೋರೆಗಾಂವ್ ವಿಜಯ ಸ್ತಂಭ ಶೀರ್ಷಿಕೆಯ ಜನಪದ ಶೈಲಿಯ ಕವನ ಸ್ಪರ್ಧೆ. ನಾನು ಸುವರ್ಣ ಕುಂಬಾರ್. ನನ್ನ ಕವನದ ಶೀರ್ಷಿಕೆ ಭೀಮಾ ತೀರದಲ್ಲಿ. ಭೀಮಾ ತೀರದಲ್ಲಿ ಮೊಳಗಿತು ರಣಕಹಳೆ, ಭಾರತಾಂಬೆಯ ಸ್ವತಂತ್ರದ ಘಳಿಗೆ. ಭೀಮಾ ತೀರದಲ್ಲಿ ಮೊಳಗಿತು ರಣಕಹಳೆ, ಭಾರತಾಂಬೆಯ ಸ್ವತಂತ್ರದ ಘಳಿಗೆ. ಬ್ರಿಟಿಷರ ಸದೆ ಬಡಿಯುವ ಓಕುಳಿ, ರಕ್ತ ರಕ್ತ ಮಾಡಿತು ರಕ್ತ ಬೀಜಾಸುರನಂತೆ ಧೂಳಿ. ಸಂಧಾನಕ್ಕೆ ಸಾಗಿದರು ಸಿದ್ಧಾಂಕರಂದು, ಬಲಿ ಕೊಡುವ ಬ್ರಿಟಿಷರ ಮಾರಿಗೆಂದು. ಸಂಧಾನಕ್ಕೆ ಸಾಗಿದರು ಸಿದ್ಧಾಂಕರಂದು, ಬಲಿ ಕೊಡುವ ಬ್ರಿಟಿಷರ ಮಾರಿಗೆಂದು. ಅಲ್ಲಗಳೆದರು ಪೇಶ್ವೆಯ ರಾಜಶಾಹಿಗಳಂದು, ಮಾತು ಮುಗಿಲ ಮುಟ್ಟಿ ಯುದ್ಧ ಬಾಗಿಲ ತಟ್ಟಿತಂದು. ಹೊತ್ತಿತು ಹೊತ್ತಿತು ತಾಳ್ಮೆಯ ಕಡಲಿನಲ್ಲಿ ಜ್ವಾಲಾಮುಖಿಯು, ಹೊತ್ತಿತು ಹೊತ್ತಿತು ತಾಳ್ಮೆಯ ಕಡಲಿನಲ್ಲಿ ಜ್ವಾಲಾಮುಖಿಯು, ಆತ್ಮಗೌರವ ಹಕ್ಕಿಗಾಗಿ ಹೋರಾಟವೇ ಗತಿಯು. ಸಹನೆಯ ಶಕ್ತಿ ಅಳಿದರಲ್ಲಿಂದಲೇ ಯುದ್ಧವದು ಖಾತ್ರಿ, ಒಮ್ಮೆ ನಡುಗಿತು ಸಿಂಹಗರ್ಜನೆಗೆ ಧಾತ್ರಿ. ಶಿರೂರಿನಿಂದ ಇಪ್ಪತ್ತೇಳು ಮೈಲಿ ದೂರವು, ನಡೆದೇ ಬಂದರು ಭೀಮಾ ಕೋರೆಗಾವಿಗೆ ಸೈನಿಕರು. ಇಪ್ಪತ್ತೆಂಟು ಸಾವಿರ ಮಂದಿ ಪೇಶ್ವೆಯ ಯೋಧರು ಹನ್ನೆರಡು ಗಂಟೆ ಕಾದಾಡಿ ಇತಿಹಾಸ ಸೃಷ್ಟಿಸಿದರು. ಪೇಶ್ವೆಗಳ ಉತ್ತರಾದಿತ್ವವೇ ಅಂತ್ಯಕ್ಕೆ ಕಾರಣವು. ಹದಿನೆಂಟುನೂರ ಹದಿನೆಂಟರ ಜನವರಿ ಒಂದಕ್ಕೆ ಮಹಾಸೈನ್ಯವ ಸೋಲಿಸಿದರು. ಗೆದ್ದು ವೀರಮರಣ ಹೊಂದಿದವರ ಹೆಸರು ಕೆತ್ತಿದ ಸ್ತಂಭವು, ಗೆದ್ದು ವೀರಮರಣ ಹೊಂದಿದವರ ಹೆಸರು ಕೆತ್ತಿಸಿದ ಸ್ತಂಭವು, ಮಣ್ಣಿನ ಕಣಕಣವು ಸಾಕ್ಷಿ ಹೇಳುತ್ತಿದೆ ಈ ದಿನವು. ತಪ್ಪದೇ ಹೋದರು ಬಾಬಾ ಸಾಹೇಬರು ವೀರರಿಗೆ ವಂದನೆಯ ಅರ್ಪಿಸಲು. ತಪ್ಪದೆ ಹೋದರು ಬಾಬಾ ಸಾಹೇಬರು ವೀರರಿಗೆ ವಂದನೆಯ ಅರ್ಪಿಸಲು. ಸ್ಮಾರಕ ಮಹಾತ್ಮರ ಶೌರ್ಯದ ಕತೆ ಹೇಳುತ್ತಿದೆ ಇಂದಿಗೂ. ಸ್ಮಾರಕ ಮಹಾತ್ಮರ ಶೌರ್ಯದ ಕತೆಯನ್ನು ಹೇಳುತ್ತಿದೆ ಇಂದಿಗೂ. ಮೆರೆದರು ಸ್ವಾತಂತ್ರ್ಯದ ಸಂಗ್ರಾಮದವರೆಗೂ, ಮೆರೆದರು ಸ್ವಾತಂತ್ರ್ಯ ಸಂಗ್ರಾಮದವರೆಗೂ. ಧನ್ಯವಾದಗಳು.